कुठं लावायचं ते सांगा मग.
हां, बस सोडा, बस एवढं. हॅलो, हां, असं काय असलं तर फोन करा. माझा नंबर सेव्ह करून घेते. हां हां, सेव्ह केलो आहे नाही ते होय, सेव्ह करून घेतो घ्या. आणि ते भाडं.
नाही, घाल फुलं घाल.
हां, ड्रायव्हर नंबर कोण तगोತೀರಿ?
ते सगळं त्यांना आणायला लावायला.
मंदिर फोन करून.
म्हणजे सायकल आहे ना, काही नाही.
नाही, पाणी नाही नाही काय फरक नाही, तुमचं काय फरक नाही.
नाही, त्याका काय
बघा, विचारा.
त्याका विचार काय आलं
अंदाज विचार.
पैसे त्याच्याकडे दिले तर काय आणायचं सगळं करायला त्यालाच लावायचं.
विचारा.
ಸರ್ ಹೇಳ್ರಿ, ಉತ್ತಮ ಅನ್ನೋ ನಿಮ್ಮ ಕಡೆ ಎಷ್ಟು ದಿವಸ ಕೆಲಸ ಮಾಡಿದ?
ನಮ್ಮ ಕಡೆಗೆ ಒಂದು 15 ದಿವಸ ಕೆಲಸ ಮಾಡಿದ್ದ. ಈಗ ಬಿಟ್ಟು ಹೋಗಿ ಒಂದು 15 ದಿವಸ ಆತ್ರಿ.
ಹ್ಞೂ
ಹೋದ ತಿಂಗಳು 15 ದಿವಸ ಕೆಲಸ ಮಾಡಿದ್ದ.
ಹ್ಞೂ
ಆಮೇಲೆ ಒಂದು ಪೇಮೆಂಟ್ ಒಂದು ಕೊಡೋದಿತ್ತು, ಪೇಮೆಂಟ್ ಫೋನ್ಪೇ ಮಾಡಿದ್ದೆ ನಾ.
ಹ್ಞೂ
ಆ ಫೋನ್ಪೇ ಮಾಡ್ದೆ, ಆಮೇಲೆ ಬಂದೇ ಇಲ್ಲ ಅವ.
ಹ್ಞೂ
ಅವ್ನು ಆಧಾರ್ ಕಾರ್ಡ್ ಕೊಟ್ಟಿದ್ದ, ಆಧಾರ್ ಕಾರ್ಡು ಅವ್ನು ತೊಗೊಂಡೋಗಿದ್ದ ಪ್ರೂಫ್.
ಹ್ಞೂ
ಏಯ್ ನನ್ನ ಕಾರ್ಡ್ ಕೊಡ್ರಿ ಅಂತೇಳಿ ತೊಗೊಂಡೋಗಿದ್ದ.
ಹ್ಞೂ ಎಲ್ಲೇ ಅಂತ ಹೇಳಿದ್ರಿ ನೀವು?
ಅವರು ನಾವು ಇಲ್ಲಿ ಅಲಾರ್ವಾಡದಿಂದ ಫೋನ್ ಬಂದಿದ್ರೆ ಅವರೇ ಕೆಲಸಕ್ಕೆ ಕಳಿಸಿಕೊಟ್ಟಿದ್ದೆ.
ಹ್ಞೂ
ಅದು ಪೈಲೆ ಎಲ್ಲಿ ಫೋನು ಕೆಲಸ ಮಾಡ್ತಿದ್ದಲ್ರಿ, ಅಲ್ಲಿಂತ್ರನೇ ನಂಗೆ ಅಲ್ಲಿ ಒಬ್ಬ ಹುಡುಗ ಅದನ್ನು ಕಳಿಸ್ಕೊಡ್ಲಿಕ್ಕೆ ಅದೇ ಕಳಿಸ್ಕೊಡ್ರಿ ಅಂತ ಹೇಳಿದ್ದೆ.
ಹ್ಞೂ ಹೆಂಗಿರ್ತಿದ್ರಿ ನಿಮ್ಮ ಕೆಲಸ ಕಡೆ ಇದ್ದಾಗ?
ಅಡ್ಡಿಲ್ಲ, ಚೆನ್ನಾಗಿದ್ದು ಬಿಡ್ರಿ, ಯಾರ ಕಡೆ ಹೆಚ್ಚು ಮಾತಾಡ್ತಿರೋಕಿಲ್ಲ ಏನಿಲ್ಲ.
ಹ್ಞೂ
ಒಂದು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ದ ಸ್ವಲ್ಪ ಅಷ್ಟೇ, ನಾವು ಓವರಂತೂ ನಮ್ಮ ಕಡೆ ಇರೋಕ್ಕಿಲ್ಲ.
ಹ್ಞೂ ಇಲ್ಲಿ ಏನಂತ ಕೆಲಸ ಮಾಡ್ತಿದ್ರಿ?
ಸಪ್ಲೈ ಮಾಡ್ತಿದ್ದ.
ಸಪ್ಲೈ ಮಾಡ್ತಿದ್ರು. ಈಗ ಅವ್ರ ತಂದೆ ತೀರೋಗ್ಯಾರ.
ಅವು ಎಲ್ಲಿದೆ ಅಂತಲೂ ಗೊತ್ತಿಲ್ಲ, ಬಟ್ ಹಳಿ ಮಾಲಕರದು ಅಲ್ಲಿ ಹೆಸರು ಕೊಟ್ಟು ಹೋಗ್ಯಾನ. ಸೊ ನೀವು ಆಧಾರ್ ಕಾರ್ಡ್ ತೊಗೊಂಡ್ರಿ ಅಂತ ಹೇಳಿದ್ರಲ್ಲ, ಅದ್ರಾಗ ಡೀಟೇಲ್ಸ್ ಏನಿತ್ತು, ಯಾವ ಊರವ್ರ ಇತ್ತು ಅದು?
ಅವು ಅದ್ರಾಗ ಗೋವಾ ಅಂತ ಇತ್ತು ರೀ.
ಓಕೆ.
ನಾವು ಗೋವಾದಾಗ ಅದೇವಿ, ನಾವು ಅವರು ಬಿಹಾರಿ ಏನೋ ಇರ್ಬೋದು ಮೋಸ್ಟ್ಲಿ, ನಾವು ಗೋವಾದಾಗ ಅದೇವಿ ಅಂತ ಹೇಳಿದ್ರೆ ಅಲ್ಲಿಂತ್ರ ಇವಂದು ಆಧಾರ್ ಕಾರ್ಡ್ ತೊಗೊಂಡು ಗೋವಾದಾಗ ಯಾರ್ಯಾರು ಇರ್ತೀರಿ ಕೇಳಿದ್ರೆ ನಮ್ಮ ಮಮ್ಮಿ ಡ್ಯಾಡಿ ನಾವು ಇರ್ತೀವಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಅಲ್ಲಿ ಯಾಕೆ ಬಿಟ್ಟು ಬಂದೆ ಅಂತ ಕೇಳಿದೆ. ಇಲ್ಲ ಅಲ್ಲಿ ನಾವು ಒಂದು ಸ್ವಲ್ಪ ದೋಸ್ತರು ಅಂದರೆ ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಕಲಿತೆ, ಅದಕ್ಕೆ ಅಪ್ಪರು ಹೊರಗಡೆ ಹೋಗಂತ ಹೇಳಿದ್ರೆ ನಾವು ಇಲ್ಲಿ ಬೆಳಗಾವಿ ಬಂದೆ ಅಂತೆ.
ಹ್ಞೂ ಹ್ಞೂ
ಬೆಳಗಾವಿ ಬಂದು ಅಲಾರ್ವಾಡ ಹೋಟೆಲ್ದಾಗ ಕೆಲಸಕ್ಕೆ 2 ವರ್ಷ ಇದ್ದಂತ್ರಿ ಅಲ್ಲಿ.
ಹ್ಞೂ
ಅಲ್ಲಿಂತ್ರ ಆಮೇಲೆ ನನ್ನ ಕಡೆ ಅಲ್ಲಿ ಏನೋ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿರ್ಬೇಕು, ನನ್ನ ಕಡೆ ಕಳಿಸಿಕೊಟ್ರು. ಹಿಂಗೆ ಹಿಂಗೆ ಅದನ್ನು ಒಳ್ಳೆ ಚಲೋ ಅದನ್ನ ಹುಡುಗ ತೊಗೋತೀರಿ ಅಂತೇಳಿ ಕಳಿಸಿಕೊಟ್ರು.
ಹ್ಞೂ
ಇಲ್ಲ ನಾನು 15 ದಿವಸ ಕೆಲಸ ಮಾಡಿದೆ.
ಹ್ಞೂ
ಕೆಲಸ ಮಾಡಿ ಇಲ್ಲ ನಾವು ಊರಿಗೆ ಹೋಗಬೇಕು, ನಂಗೆ ಒಂದು ಸ್ವಲ್ಪ ಪೇಮೆಂಟ್ ಮಾಡಿರಿ ಅಂದ.
ಹ್ಞೂ ಇದು ಯಾವಾಗ ರೀ, ಯಾವತ್ತಿದು?
ನಾ ಹೇಳಿದೆ ಊರಿಗೆ ಇದು 15ನೇ ತಾರೀಕು, 15ನೇ ತಾರೀಕು ಅಂದ್ರೆ ನಾನು ಅವ್ನಿಗೆ ಕಳಿಸಿಕೊಟ್ಟೆ, ಅವ್ನು ಹೋಗಪ್ಪ ಅಂತೇಳಿ.
ಹ್ಞೂ ಹ್ಞೂ
ನಾ ಹೇಳಿದೆ ಪೇಮೆಂಟಿಂದ 23ನೇ ತಾರೀಕು ಅಂತ ಹೇಳಿದೆ. 23ನೇ ತಾರೀಕು ನಾನು ಫೋನ್ಪೇ ಮಾಡಿದ್ದೆ ಅವ್ರಿಗೆ.
ಹ್ಞೂ
ಅವ್ರ ತಂದೆ ಬಗ್ಗೆ ಏನಾರ ಹೇಳ್ಕೊಂಡಿದ್ರು ನಿಮಗೆ?
ತಂದೆ ಅಷ್ಟೇನು ಹೇಳ್ತಿರಕಿಲ್ಲ, ಯಾರ ಕಡೆ ಹೆಚ್ಚು ಮಾತಾಡ್ತಿರಕಿಲ್ಲ ಬಿಡಿ, ಏನಿಲ್ಲ.
ಫ್ಯಾಮ್ಲಿ ಬಗ್ಗೆ ಏನು ಮಾತಾಡಿ, ನಿಮ್ಮ ಹೆಸರು ಹೇಳಿ.
ಉಮೇಶ್ ಶೆಟ್ಟಿ ಅಂತೇಳಿ ನನ್ನ ಹೆಸರು.
ಅಂತಂದ್ರೆ ಅವ್ರಿಗೆ ಆಧಾರ್ ಕಾರ್ಡ್ ಮಾಡಿಸ್ಕೊಟ್ಟಿದ್ರಿ ನಾ.
ಹ್ಞೂ ಯಾರಿಗೆ?
ಅದು ಉತ್ತಮನ ಹುಡುಗಗೆ ಅವನ ಆಧಾರ್ ಕಾರ್ಡ್ನಾಗ ನನ್ನ ಫೋನ್ ನಂಬರ್ ಇತ್ತು ರೀ.
ಹ್ಞೂ
ಅದ್ರ ಸಂಬಂಧ ಆ ನಂಬರಲ್ಲಿ ಆ್ಯಡ್ ಮಾಡ್ಯಾನ ಅವನಂತ ಅದಕ್ಕೆ ಫೋನ್ ಬಂದಿತ್ತು ಆ ನಂಬರ್ಲಿ.
ಹ್ಞೂ
ಮತ್ತು ಶಾಪುರ ಸ್ಟೇಷನಿಂದನೂ ಫೋನ್ ಬಂದಿತ್ತು ನನಗೆ. ಅವ್ರ ಸಾಹೇಬ್ರಿಗೂ ಭೀ ಅದೇ ಹೇಳಿದ್ನೆ.
ಹ್ಞೂ
ಅವ್ರ ಅಪ್ಪನ ಕರ್ಕೊಂಬಂದು ವಿಷಯನೂ ಗೊತ್ತಿಲ್ಲ, ಅಲ್ಲಿ ಅಡ್ಮಿಟ್ ಮಾಡಿದ ವಿಷಯನೂ ಗೊತ್ತಿಲ್ಲ. ನಮ್ಗೆ ಗೊತ್ತಿದ್ರೆ ನಾವು ಏನಾರು ಹೋಗಿ ನೋಡಿ ಅವ್ರದ್ದು ಏನಾರ ಒಂದು ಒಳ್ಳೇದು ಕೆಟ್ಟದ್ದು ಮಾಡ್ತಿದ್ವು.
ಹ್ಞೂ
ಏನೂ ಗೊತ್ತಿಲ್ಲ. ಅಚಾನಕ್ ಇವತ್ತು ಫೋನ್ ಬಂದಾಗ ವಿಷಯ ಗೊತ್ತಾಗಿದ್ರು. ಅದು ಏನು ಅಡ್ಮಿಟ್ ಮಾಡ್ತೇನೋ ನಾನು ಹಿಂಗೆ ಏನೂ ಹೇಳಿಲ್ಲ ರೀ.
ಅಡ್ಮಿಟ್ ಮಾಡಾಕನು. ಹ್ಞೂ ಇಲ್ಲಿದ್ದಾಗ ಅಪ್ಪನ ಕರ್ಕೊ.
ಅವ್ನು ಬರೀ ರೊಕ್ಕ ಅಷ್ಟೇ ಕೇಳಿದೆ, ನಮ್ಗೆ ಸ್ವಲ್ಪ ರೊಕ್ಕ ಬೇಕಾಗ್ಯಾವ ಹಿಂಗೆ ಹಿಂಗೆ ಅನ್ನವ. ಅವಾಗ ಅವ್ನು ಕೇಳಿದಾಗೆಲ್ಲ 1000 2000 500 ಹಿಂಗೆ ಫೋನ್ಪೇ ಅದು ಮಾಡ್ಕೊತ ಬೇರೆ ನಂಬರ್ಗೆ ಮಾಡ್ಯಾನ. ಅವ್ರ ಕಡೆ ಫೋನೂ ಇಲ್ಲ.
ಹ್ಞೂ
ಮಾಡ್ಯಾನ ಇಷ್ಟ ಬಿಟ್ಟರೆ ಮುಂದೆ ಏನಾಯ್ತು, ಗಡಪಾಗ್ಯಾನ ನಾವು.
ಹ್ಞೂ ಅಲ್ಲ, 22ನೇ ತಾರೀಕು ಅಡ್ಮಿಟ್ ಮಾಡಿ 31 ತಾರೀಕು ಇವತ್ತು ಅವರಪ್ಪ ತೀರ್ಕೊಂಡಾಗ, ಬಟ್ ಬಂದೇ ಇಲ್ಲ ಆತ. ಎಲ್ಲಿ ಹೋದ, ಏನು ಹೋದ?
ಏನು ಗೊತ್ತಿಲ್ಲ ರೀ ಅವನು ಎಲ್ಲಿ ಹೋಗ್ಯಾನ ಎಲ್ಲಿ ಬಂದಾನ. ನಾವು ಒಂಥರ ಮೆಂಟಲ್ ಗತನೇ ಮನುಷ್ಯರ ಅವನು.
ಹ್ಞೂ
ಎಲ್ಲಿ ಹೋದ ಎಲ್ಲಿ ಬಂದ ಎಲ್ಲೆಲ್ಲಿ ಮಾಡಕತ್ತಾನ ಏನು ಅರ್ಥನೇ ಇಲ್ಲ ರೀ. ಎಲ್ಲಿ ಹೋಗ್ಯಾನೋ ಗೊತ್ತೂ ಇಲ್ಲ.
ತಂದೆ ತೀರು ಹೋದ್ರು ಸಹ ಬರಂಗಿಲ್ಲ ಅಂದ್ರೆ ಮಕ್ಕಳು ಈ ಕಡಿಗೆ ಅವರ ಮಾಡ್ಬೇಕಲ್ರಿ ಎಲ್ಲ ಈಗ.
ಇಲ್ರಿ, ಇಂಥ ಪಾಪಿ ಮಕ್ಕಳು ಹುಟ್ಟಬಾರ್ದು ರೀ.
ಹ್ಞೂ
ಹೊಟ್ಟೆ ಅಲ್ರಿ, ಅವ್ನು ಸೇಫ್ಟಿ ಆಗಿ ಅಲ್ಲಿ ಗೋವಾದೊಳಗೆ ಅವ್ರ ಮನ್ಯಾಗ ಆರಾಮ್ಸೆ ಇದ್ರು, ಅವ್ರ ಸ್ವಂತ ಮನೆ ಐತಿ, ಎಲ್ಲ ಐತಿ ಅವ್ರದ್ದು.
ಹ್ಞೂ
ಅಂಥ ಮನುಷ್ಯ ನೀವು ಹೋಗಿ ಡ್ರಿಂಕ್ಸ್ನ್ಯಾಗ ನಿಷೇಧದೊಳಗೆ ಹೋಗಿ ಅವ್ನು ಕರ್ಕೊಂಬಂದಿಲ್ಲೆಲ್ಲ ದರ್ಶನ.
ಹ್ಞೂ
ಮತ್ತು ಅವ್ರ ಮನೆಯವ್ರು ಹೆಂಗೆ ಶಾಣೆಯರು ಇರ್ಬೇಕು ರೀ.
ಹ್ಞೂ
ಅವ್ರಿಗೆ ಮಗಳೈತಿ, ಹಳೆಯ ಅದಾನ, ಮನೆ ಐತಿ, ಅವ್ರನ್ನ ತಿಳ್ಕೊಬೇಕಲ್ಲ.
ಹ್ಞೂ
ಇವ್ನು ಡ್ರಿಂಕ್ಸ್ ಮ್ಯಾನ್ ಮೊದ್ಲು 5-6 ವರ್ಷ ಆಗೈತಿ ಮನೆ ಬಿಟ್ಟು.
ಹ್ಞೂ
ಅವ್ನು ಕಳಿಸಿದ್ರೆ ಇವ್ನ ಜೋಡಿ ಕಳಿಸಿದ್ರೆ ಏನಾಗ್ತೈತೆ ಅನ್ನೋ ಅವ್ರಿಗೂ ಇರಂಗಿಲ್ಲ ರೀ.
ಹ್ಞೂ
ಇವ್ನ ಜೋಡಿ ಕಳಿಸ್ಕೊಟ್ಟಾರ, ಇವ ಎಲ್ಲ ತೊಗೊಂಬಂದ ಆರಾಮಿಲ್ಲ ಅಂದ್ಕೂಡ್ಲೆ ಅದು ಸಿವಿಲಿಯನ್ ಫ್ರೀ ಐತೆ ಅಂತೇಳಿ ಅಲ್ಲಿ ಅಡ್ಮಿಟ್ ಮಾಡಿದಾನು ಹೋಗ್ಬಿಟ್ಟಾನವ. ಮತ್ತು ಎಲ್ಲಿ ಕುಡಿದು ಬಿದ್ದಾನೋ ಎಲ್ಲಿ ಅದಾನೋ ಗೊತ್ತಿಲ್ಲ ರೀ ಅವ್ನು.
ತಂದೆ ಶವ ಅನಾಥ ಅಲ್ರಿ ಈಗ ಸದ್ಯ.
ಹಾಂ ನೋಡಿರಿ, ಅದೇ ಈಗ ಅವ್ರ ಮಕ್ಕಳ ಮಗಳಂದ್ರೆ ಮತ್ತು ಮಗ ಏನು ಮಗಳೇನು ಒಂದಲ್ಲ ರೀ.
ಹ್ಞೂ ಹ್ಞೂ
ಈಗ ಅವ್ರ ಮಗಳು ಬರ್ತಾಳೆ, ಬಂದ್ರ ಮೇಲೆ ಮುಂದಿಂದ ಏನೇನು ಕಾರ್ಯಕ್ರಮ ಮಾಡ್ತಾರೆ ನೋಡೋರಲ್ಲ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸ್ರು ಬಂಗಾರಪ್ಪ ಮಗು ರೀ.